ಅನ್ನುವ ಇಬ್ಬರು ಗಂಡ ಹೆಂಡತಿಯರು ತಮ್ಮ ಮಗಳಾದ ರೋಜಾಳನ್ನು ಮೂರ್ತಿ ಅನ್ನುವ ಒಬ್ಬ ವ್ಯಕ್ತಿಗೆ ಕೊಟ್ಟು ವಿವಾಹ ಮಾಡುತ್ತಾರೆ. ಗಂಡ ಬುದ್ಧಿ ಕಡಿಮೆಯಾಗಿದ್ದರಿಂದ ಅವಳ ಅತ್ತೆಯವರ ಮನೆಯಲ್ಲಿ ಮರ್ಯಾದೆ ಸ್ವಲ್ಪ ಕಡಿಮೆಯಾಗಿರುತ್ತದೆ. ರೋಜಾ ಒಬ್ಬಳೇ ಮಗಳಾಗಿದ್ದಿದ್ದರಿಂದ ಬಹಳ ಮುದ್ದಾಗಿ ಬೆಳೆಸಿರುತ್ತಾರೆ. ಊರಿನಲ್ಲಿರುವ ಜನರು ಕೂಡ ಗಂಡ ಮಾಡುವ ತಿಕ್ಕಲು ಕೆಲಸದಿಂದ ಅವನನ್ನು ಏನೋ ಒಂದು ಅಂತ ಇದ್ರು. ಹಾಗೆ ಒಂದು ಮೂರು ತಿಂಗಳ ಕಳೆದು ಹೋದ ನಂತರ ಇವೆಲ್ಲ ನೋಡಿ ಅವಳಿಗೆ ಬಹಳ ದುಃಖವೆನಿಸಿ ತನ್ನ ಗಂಡನನ್ನು ಕರೆದುಕೊಂಡು ತವರು ಮನೆಗೆ ಬರ್ತಾಳೆ. ಹೇಗಾದರೂ ತನ್ನ ಗಂಡನನ್ನು ಬದಲಾಯಿಸಿ ಮನೆಗೆ ಕರ್ಕೊಂಡು ಹೋಗ್ಬೇಕು ಅಂದ್ಕೋತಾಳೆ. ಏನಮ್ಮ ಚೆನ್ನಾಗಿದ್ಯಾ? ಅಳಿಯಂದ್ರೆ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಮಾವಯ್ಯನವರೇ, ನಮಸ್ಕಾರ ಅತ್ತೆ. ಏನೋ ಇಷ್ಟು ದಿನ ಹಿಡಿತಾ ನಮ್ ಹುಡುಗಿನ ನಮ್ಗೆ ತೋರ್ಸೋದಕ್ಕೆ? ಇಲ್ಲ ಅತ್ತೆವ್ರೇ, ಅವಳು ಹೋಗೋಣ ಅಂತ ಹೇಳಿದ್ರೆ ಕರ್ಕೊಂಡ್ ಬರ್ತಾ ಇದ್ರೆ, ಅವಳು ನಂಗೇನು ಹೇಳಿಲ್ಲ, ಇಲ್ಲ ಅಂದ್ರೆ ಮೊದ್ಲೇ ಕರ್ಕೊಂಡ್ ಬರ್ತಾ ಇದ್ದೆ. ಹೋಗ್ಲಿ ಬಿಡಿ ಅಳಿಯಂದ್ರೆ, ಈಗಲಾದ್ರೂ ನಮ್ಮ ಹುಡುಗಿನ ಕರ್ಕೊಂಡ್ ಬಂದಿದ್ದೀರಿ. ಏನಮ್ಮ ನಮ್ ಮನೆ ಮರ್ತೋದ್ಯಾ? ಒಬ್ಳೇ ಒಬ್ಳು ಮಗಳು, ನಿನ್ನ ನೋಡಿದ್ರೆ ನಾವೆಷ್ಟು ಸಂತೋಷಿಸ್ತೀವಿ. ಇಷ್ಟು ಜನ ಮಾತನಾಡುತ್ತಿದ್ದರು. ರೋಜಾ ಏನೋ ಉತ್ತರ ಕೊಡದೆ ಮನೆಯೊಳಗೆ ಹೋಗಿ ಕೂತ್ಕೋತಾಳೆ. ಏನಾದ್ರೂ ಮೈಯಲ್ಲಿ ಚೆನ್ನಾಗಿಲ್ವೇನಮ್ಮ, ಹೇಗಿದ್ದೀಯಾ? ಆದ್ರೂ ಆಕೆ ಏನೂ ಅನ್ನೋದಿಲ್ಲ, ಮುಖದಲ್ಲಿ ಕೋಪದಿಂದ ಅವರನ್ನು ನೋಡ್ತಾ ಇರ್ತಾಳೆ. ಮಗು ಏನ್ ತಿಂತೀಯಮ್ಮ? ಬಹಳ ದಿನದ ನಂತರ ನಮ್ ಮನೆಗ್ ಬಂದಿದ್ಯಾ, ನಿನಗೆ ಇಷ್ಟವಾದದ್ದನ್ನೆಲ್ಲ ಮಾಡಿಕೊಡ್ಲಾ? ಅಳಿಯಂದಿರು ತನ್ನ ಪಕ್ಕದಲ್ಲಿದ್ರೆ ಏನೂ ಮಾತನಾಡುದಿಲ್ಲ ಎಂದು ಸೀತಯ್ಯ ಆಲೋಚಿಸಿ, ಬಹಳ ದೂರ ಪ್ರಯಾಣ ಮಾಡಿ ಬಂದಿದ್ದೀರಲ್ಲ ಅಳಿಯಂದ್ರೆ, ಹೋಗಿ ರೂಮಿನಲ್ಲಿ ಹೋಗಿ ವಿಶ್ರಾಂತಿ ತಗೊಳ್ಳಿ. ಹಾಗೆ ಮಾವಯ್ಯನವ್ರೇ, ರೋಜಾ ನೀನು ಕೂಡ ವಿಶ್ರಾಂತಿ ತಗೋ. ಸುಭದ್ರ ಸೀತಯ್ಯ ದುಃಖ ಪಡುತ್ತಾ ಮೂರು ತಿಂಗಳ ನಂತರ ಬಂದ ಮಗಳು ಮನೆಯಲ್ಲಿ ಕೂತ್ಕೊಂಡು ಒಂದು ಮಾತು ಕೂಡ ಆಡದೆ ಇದ್ದುದರಿಂದ ಗಾಬರಿಯಾಗ್ತಾ ಇರ್ತಾರೆ. ಮಗಳೇ, ನಿಜಕ್ಕೂ ವಿಷಯ ಏನು ಅಂತ ಹೇಳಮ್ಮ. ನೀನು ಬಂದಾಗಿನಿಂದ ಒಂದು ಮಾತು ಆಡಿಲ್ಲ. ಅಳಿಯಂದ್ರು ನಿನ್ನ ಚೆನ್ನಾಗಿ ನೋಡ್ಕೋತಾ ಇಲ್ವಾ? ನಿನ್ನನ್ ಹಾಗೆ ನೋಡ್ತಾ ಇದ್ರೆ ನನ್ಗೆ ಬಹಳ ಭಯವಾಗ್ತಾ ಇದೆ. ಯಾವಾಗ್ಲೂ ಮನೆಯಲ್ಲಿ ಕಲಕಲ ಮಾತಾಡುತ್ತಾ ತುಂಟತನ ಮಾಡ್ತಾ ಒಂದು ನಿಮಿಷ ಕೂಡ ಒಂದ್ ಕಡೆ ಕೂತ್ಕೋತಾ ಇರ್ಲಿಲ್ಲ. ಈಗ ಹಠಾತ್ತಾಗಿ ಮೌನವಾಗಿ ಬದಲಾಗಿದೆ ಯಾಕಮ್ಮ? ನಿಜಕ್ಕೂ ಏನಕ್ಕಮ್ಮ ನೀವು ನಂಗೆ ಮದುವೆ ಮಾಡಿದ್ರಿ? ಅವರು ಮೊದಲೇ ಬುದ್ಧಿ ಇಲ್ಲದವರು, ಒಂದು ಕೆಲಸ ಹೇಳಿದ್ರೆ ಇನ್ನೊಂದು ಕೆಲಸ ಮಾಡ್ತಾರೆ, ಆಗ ಆ ಕೆಲಸವೆಲ್ಲ ನಾಶವಾಗಿ ಹೋಗುತ್ತೆ. ಏನಾದ್ರೂ ತಪ್ಪು ತಿಳ್ಕೊಂಡಿದೀಯನಮ್ಮ? ನಾನು ಅವರ ಊರಿಗೆ ಹೋಗಿ ಅವನ ಬಗ್ಗೆ ತಿಳ್ಕೊಂಡ್ ಬಂದಿದ್ದೀನಿ. ಪ್ರತಿಯೊಬ್ಬರು ಮೂರ್ತಿ ಬಹಳ ಒಳ್ಳೆಯವರು ಅಂತ ಹೇಳಿದ್ರು. ಏನ್ ಒಳ್ಳೆಯವರು ಅಪ್ಪ? ಎರಡು ದಿನ ನಿಮ್ ಮನೇಲೇ ಇರ್ತೀನಿ, ನೀವೇ ನೋಡಿ ಅವರ ಬುದ್ಧಿವಂತಿಕೆನ. ಏನಯ್ಯ, ಎಲ್ಲ ಈಗ್ಲೇ ಮಾತಾಡ್ಬೇಕಾ? ಆಮೇಲೆ ಮಾತಾಡೋಣ. ಮೊದಲೇ ಮಗಳು ಬಿಸಿಲಿನಲ್ಲಿ ಬಂದಿದ್ದಾಳೆ, ಸ್ವಲ್ಪ ಏನೋ ಒಂದು ತಿಂದು ವಿಶ್ರಾಂತಿ ತಗೊಳಕ್ ಬಿಡು. ಹೋಗಮ್ಮ, ಮೂರ್ತಿನ ಕರ್ಕೊಂಡ್ ಬಾ. ರೋಜಾ ಮತ್ತು ಮೂರ್ತಿ ಊಟ ಮಾಡುತ್ತಾ ಇರುವಾಗ ಸುಭದ್ರ ಮತ್ತೆ ಸೀತಯ್ಯ ಮೂರ್ತಿಯನ್ನು ಮತ್ತೆ ರೋಜಾಳನ್ನು ಗಮನಿಸ್ತಾ ಇರ್ತಾರೆ. ಮೂರ್ತಿಯ ಮುಖದಲ್ಲಿ ಯಾವುದೇ ದಡ್ಡತನದ ಕಳೆ ಇಲ್ಲದೆ ಇದ್ದಿದ್ದರಿಂದ ಏನು ಅಂದ್ರೆ, ಹುಲ್ಲಿನ ಕಟ್ಟು ಬಂದಿದೆ, ಬೇರೆ ಹಸುಗಳು ಬಂದು ತಿನ್ನೋದಕ್ಕೆ ಆಗದೆ ಇರೋ ಹಾಗೆ ಎಲ್ಲಾದ್ರೂ ಹುಲ್ಲನ್ನ ಜಾಗೃತಿಯಾಗಿ ಇಟ್ಬಿಡಿ. ಸರಿ ರೋಜಾ. ಮೂರ್ತಿ ಒಣ ಹುಲ್ಲನ್ನು ತೆಗೆದುಕೊಂಡು ಹೋಗಿ ಮನೆ ಮೇಲೆ ಇಟ್ಟು ಹಗ್ಗ ಹಾಕಿ ಗಟ್ಟಿಯಾಗಿ ಕಟ್ಟುತ್ತಾನೆ. ಅನಗತ್ಯವಾಗಿ ನನ್ನ ಮಗಳು ಅಪಾರ್ಥ ಮಾಡ್ಕೊಂಡಿದ್ದಾಳೆ. ಅಳಿಯ ಬುದ್ಧಿವಂತನಾಗಿ ನಡ್ಕೋತಾ ಇದ್ದಾನೆ. ಅಷ್ಟು ಮೇಲಕ್ಕೆ ಎತ್ತಿ ಯಾವ ಹಸುವು ತಿನ್ನಲ್ಲ ಅಲ್ವಾ? ನಾವು ಬೇಕು ಅಂದ್ರೆ ಏಣಿ ಹಾಕಿಕೊಂಡು ಸ್ವಲ್ಪ ಸ್ವಲ್ಪನೇ ತಂದು ನಮ್ಮ ಹಸುಗೆ ಹಾಕಬಹುದು. ಸಾಯಂಕಾಲ ಆಗ್ತಾ ಇದೆ ಅಲ್ಲ, ಹಸುಗಳಿಗೆ ಸ್ವಲ್ಪ ಮೇವು ಹಾಕಿ ಸ್ವಲ್ಪ ಸಮಯದ ನಂತರ ಹಾಲು ಕರಿಬಹುದು. ಮೂರ್ತಿ ಹೋಗಿ ಮನೆ ಹತ್ರ ಏಣಿ ಹಾಕಿಕೊಂಡು, ಏಯ್ ಹಸು ಬಾ, ಏಣಿ ಹತ್ತು, ಮೇಲೆ ಮೇವಿದೆ, ವೇಗವಾಗಿ ತಿಂದ್ರೆ ಹಾಲು ಕರಿಬಹುದು. ಹಸುಗಳು ಬಾರದೇ ಇದ್ದಿದ್ರಿಂದ ಮೂರ್ತಿ ಬಲವಂತವಾಗಿ ಎಳೆದುಕೊಂಡು ಬರುತ್ತಾನೆ. ಹಸುಗಳೆಲ್ಲ ಗಟ್ಟಿ ಗಟ್ಟಿಯಾಗಿ ಅರಚಿದ್ದರಿಂದ ಮನೆಯಲ್ಲಿರುವ ಮೂವರು ಹೊರಗೆ ಬಂದು ಏನು ನಡೆಯುತ್ತಿದೆಯೋ ನೋಡುವಾಗ, ಏನಾಯ್ತು ಅಳಿ ಅಂದ್ರೆ, ಹಸುಗಳೇಕೆ ಅಷ್ಟು ಗಟ್ಟಿಯಾಗಿ ಅರಚ್ತಾ ಇದೆ? ರೋಜಾ ಹಸುಗಳಿಗೆ ಮೇವು ಹಾಕು ಅಂದ್ಲು, ಇವಕ್ಕೆ ತಿನ್ನು ಅಂತ ಹೇಳ್ತಾ ಇದ್ರೆ ತಿಂತಾ ಇಲ್ಲ. ಬೇಗ ಏಣಿ ಹತ್ತಿ ಮೇಲಿರುವ ಹುಲ್ಲು ತಿಂದ್ರೆ ಅಲ್ವಾ ನಾವು ಹಾಲು ಕರಿಬಹುದು. ಹಸು ಏಣಿ ಹತ್ತಿ ಮೇಲಕ್ಕೆ ಹೇಗೋಗುತ್ತೆ ಹೇಳಿ ಅಂದ್ರೆ, ನಾವೇ ಸ್ವಲ್ಪ ಹುಲ್ಲು ತೆಗೆದು ಕೆಳಗೆ ಹಾಕಿದ್ರೆ ಅವೇ ತಿಂತವೆ. ಹಾಗೆ ಮಾಡ್ಬೇಕಾ? ಅಳಿಯಂದ್ರಿಗೆ ಹಸುವಿನ ಕೆಲ್ಸ ಗೊತ್ತಿಲ್ಲ ಅಲ್ವಾ? ಹುಲ್ಲು ತಿಂದ ಮೇಲೆ ಸೀತಯ್ಯ ಹಾಲು ಕರೆದು ಒಂದು ಹತ್ರ ಇಟ್ಟು ಮಾರಲಿಕ್ಕೆ ಹೊರಡುತ್ತಾ ಇರ್ತಾನೆ. ಇಷ್ಟರಲ್ಲಿ ಸುಭದ್ರ ಬಂದು, ಏನಯ್ಯ ಅಳಿಯಂದ್ರನ್ನು ಕೂಡ ಕರ್ಕೊಂಡು ಹೋಗ್ಬೋದಲ್ಲ, ಒಬ್ರೇ ಇದ್ದಾನೆ ಮನೆಯಲ್ಲಿ, ಎಷ್ಟು ಹೊತ್ತು ಅಂತ ಒಬ್ಬನೇ ಮೊಟ್ಟೆ ಇಟ್ಟ ಕೋಳಿ ಹಾಗೆ ಒಂದೇ ಕಡೆ ಕೂತ್ಕೊಂಡಿರ್ತಾನೆ. ಹಾಗೆ ಹೊರಗೆ ಕರ್ಕೊಂಡು ಹೋದ್ರೆ ಅವನಿಗೆ ಕೂಡ ನಾಲ್ವರು ತಿಳಿತಾರೆ ಅಲ್ವಾ? ಸರಿ ಹಾಗಾದ್ರೆ ಅಳಿಯಂದ್ರು ಏನ್ ಮಾಡ್ತಾ ಇದ್ದೀರಾ? ಹಾಲು ಮಾರೋದಕ್ಕೆ ಹೋಗ್ತಾ ಇದ್ದೀನಿ, ಬರ್ತೀರಾ? ಬರ್ತೀನಿ ಮಾವಯ್ಯನವರೇ. ಇಬ್ಬರು ಸೇರಿ ಹಾಲು ಮಾರೋಣ ಅಂತ ಬಜಾರ್ಗೆ ಹೋಗುತ್ತಾರೆ. ದಿನವೂ ಯಾವ ಕಡೆಯಾದರೂ ಸೀತಯ್ಯ ಮಾರುತ್ತಾನೋ ಆ ಕಡೆಯಲ್ಲಿ ಹಣ್ಣಿನ ಗಾಡಿ ಇರುತ್ತದೆ. ಆಗ ಮೂರ್ತಿಯನ್ನು ಕಳಿಸಿ ಹಣ್ಣಿನ ಗಾಡಿಯನ್ನು ಸ್ವಲ್ಪ ಪಕ್ಕಕ್ಕೆ ತಳ್ಳು ಎಂದು ಹೇಳುತ್ತಾನೆ. ಹಣ್ಣಿನ ಗಾಡಿಯನ್ನು ಪಕ್ಕಕ್ಕೆ ತೆಗೆದ ಮೇಲೆ ಸೀತಯ್ಯ ಮತ್ತೆ ಮೂರ್ತಿ ಸೇರಿ ಹಾಲನ್ನ ಮಾರ್ತಾ ಇರ್ತಾರೆ. ಅಯ್ಯೋ, ಈ ದಿನ ಗಾಬರಿಯಲ್ಲಿ ಹಾಲಿನಲ್ಲಿ ಸ್ವಲ್ಪ ನೀರು ಸೇರಿಸೋದು ಮರ್ತು ಹೋದೆ ಎಂದು ಹೇಳಿ ಒಂದು ಚೆಂಬಿನಿಂದ ಒಳ್ಳೆ ನೀರು ಹಿಡಿದುಕೊಂಡ್ಬಂದು ಹಾಲಲ್ಲಿ ಸೇರಿಸುತ್ತಾನೆ. ಮಾವಯ್ಯನವರೇ, ಹಾಲಲ್ಲಿ ನೀರು ಸೇರಿಸೋದು ತಪ್ಪು ಅಲ್ವಾ? ನಾವು ದಿನವೂ ಒಂದೇ ತರದ ಹಾಲನ್ನು ಮಾರಬೇಕು. ಒಂದು ದಿನ ದಪ್ಪಗೆ, ಒಂದು ದಿನ ತೆಳ್ಳಗೆ ಇರಬಾರ್ದು. ಕೆಲವು ಸಲ ಹಾವು ಕರು ಹುಟ್ಟಿದ ಮೇಲೆ ತೆಳ್ಳನೆ ಹಾಲು ಕೊಡುತ್ತೆ, ಅಂತಹ ದಿನದಲ್ಲಿ ನೀರು ಸೇರಿಸಬಾರ್ದು. ಇದೆಲ್ಲ ವ್ಯಾಪಾರದ ಚುಟುಕಗಳು. ಅಯ್ಯೋ, ಹಾಲು ಇನ್ನು ಗಟ್ಟಿಯಾಗಿದೆ, ಇನ್ನು ಸ್ವಲ್ಪ ನೀರ್ ಸೇರಿಸಿದ್ರೆ ಅಲ್ವಾ ತೆಳ್ಳಗಿರುತ್ತೆ ಎಂದು ಹೇಳಿ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರು ಹಿಡಿದುಕೊಂಡು ಬಂದು ಹಾಲಿಗೆ ಸೇರಿಸುತ್ತಾನೆ. ಅದು ಬಹಳ ತೆಳ್ಳಾಗಿ ಬದಲಾಗಿ ಹಾಲನ್ನು ನೋಡಿ ಕೊಂಡ್ಕೊಳ್ಳೋದಕ್ಕೆ ಬರುವವರು ಕೊಳ್ಳದೆ ಹೊರಟು ಹೋಗ್ತಾರೆ. ಅಯ್ಯೋ ಅಳಿಯಂದ್ರೆ, ಎಂತ ಕೆಲಸ ಮಾಡಿದ್ರಿ, ಎಲ್ಲ ಹಾಲು ಹಾಳಾಗಿ ಹೋಯ್ತು. ಈ ನೀರಾದ ಹಾಲನ್ನ ಯಾರು ತಗೊಳ್ಳೋದಿಲ್ಲ. ನಾನು ಆಗ್ಲೇ ನಿಮ್ಗೆ ಹೇಳ್ದೆ ದಿನವೂ ಒಂದೇ ತರದ ಹಾಲು ಕೊಡ್ಬೇಕು ಅಂತ, ಆದ್ರೂ ನೀವು ನೀರು ಯಾಕೆ ಹಾಕಿದ್ರಿ?
ಹಾಲನ್ನೆಲ್ಲ ಮನೆಗೆ ತೆಗೆದುಕೊಂಡು ಹೋಗುತ್ತಾರೆ. ಹಾಲನ್ನೆಲ್ಲ ಒಂದು ದೊಡ್ಡ ಪಾತ್ರೆಯಲ್ಲಿ ಸುರಿಯುತ್ತಾರೆ. ಅಷ್ಟರಲ್ಲಿ ಸುಭದ್ರ ಮತ್ತು ರೋಜಾ ಅಲ್ಲಿಗೆ ಬಂದು, ಏನಯ್ಯ ಹಾಲು ಮಾರ್ಲಿಲ್ವಾ? ಆದ್ರೂ ಹಾಲೇನೋ ಇಷ್ಟು ನೀರಾಗಿದೆ, ಇಂತಹ ಹಾಲು ಯಾರ್ ತಗೋತಾರೆ ನಿಮಗೆ ಗೊತ್ತಿಲ್ವಾ? ಮಾವಯ್ಯನವರು ಹಾಲು ಗಟ್ಟಿಯಾಗಿದೆ ಅಂದ್ರೆ ನಾನೇ ತಗೊಂಬಂದು ನೀರ್ ಸುರ್ದೆ. ಅಯ್ಯೋ ದೇವ್ರೇ, ಹಾಲೆಲ್ಲ ನೀರ ಪಾಲು ಮಾಡಿದ್ಯಲ್ಲಪ್ಪ, ಹೀಗಾದ್ರೆ ವ್ಯಾಪಾರ ಹೇಗೆ ಮಾಡೋದು? ಸರಿ ಬಿಡಿ, ಧಾನ್ಯದ ರೂಮಿನಲ್ಲಿ ಬಹಳ ಕತ್ತಲಾಗಿದೆ, ಅದಕ್ಕೇನೋ ಒಂದು ಮಾಡಿ, ಸ್ವಲ್ಪ ಬೆಳಕು ಒಳಗಡೆಗೆ ಬಂದರೆ ನಾನು ಹೋಗಿ ಧಾನ್ಯ ತಗೊಂಡ್ ಬರ್ತೀನಿ, ಇನ್ನು ಅಡಿಗೆ ಮಾಡಿಲ್ಲ. ಮೂರ್ತಿ ಮಾತು ಮಾತಿಗೆ ಒಂದು ಬುಟ್ಟಿ ಹಿಡಿದುಕೊಂಡು ಧಾನ್ಯದ ರೂಮಿಗೆ ಹೋಗಿ ಹೊರಗೆ ಬರ್ತಾ ಇರ್ತಾನೆ, ಮತ್ತೆ ಹೋಗಿ ಹೊರಗೆ ಬರ್ತಾನೆ, ಹೀಗೆ ಬಹಳ ಸಲ ಮಾಡುತ್ತಾನೆ. ಇಷ್ಟರಲ್ಲಿ ಸುಭದ್ರ ಬಂದು ಮೂರ್ತಿಯನ್ನು ನಿಲ್ಲಿಸಿ, ಏನಾಳಿ ಅಂದ್ರೆ ಅಷ್ಟು ಸಲ ತಿರುಗ್ತಾ ಇದ್ದೀರಾ, ಅದು ಕೂಡ ಕೈಯಲ್ಲಿ ಒಂದು ಬುಟ್ಟಿ ಹಿಡಿದುಕೊಂಡು ಧಾನ್ಯದ ರೂಮಿಗೆ ಹೋಗಿ ಹೊರಗೆ ಬರ್ತಾ ಇರ್ತಾನೆ, ಮತ್ತೆ ಹೋಗಿ ಹೊರಗೆ ಬರ್ತಾನೆ, ಹೀಗೆ ಬಹಳ ಸಲ ಮಾಡುತ್ತಾನೆ. ಇಷ್ಟರಲ್ಲಿ ಸುಭದ್ರ ಬಂದು ಮೂರ್ತಿಯನ್ನು ನಿಲ್ಲಿಸಿ, ಏನಾಳಿ ಅಂದ್ರೆ ಅಷ್ಟು ಸಲ ತಿರುಗ್ತಾ ಇದ್ದೀರಾ, ಅದು ಕೂಡ ಕೈಯಲ್ಲಿ ಬುಟ್ಟಿ ಹಿಡ್ಕೊಂಡು, ರೂಮಿನೊಳಗೆ ಬೆಳಕು ಬರ್ತಾ ಇಲ್ಲ ಅಂತ ಏನೋ ಒಂದು ಮಾಡು ಅಂತ ಹೇಳದ್ಲಲ್ವಾ ರೋಜಾ, ಹೊರಗಡೆ ಬಿಸಿಲಿನಲ್ಲಿ ನಿಂತ್ಕೊಂಡು ಬೆಳಕು ತಗೊಂಬಂದು ಒಳಗಡೆ ಹಾಕ್ತಾ ಇದ್ದೀನಿ, ಈಗ್ಲೇ ಮೂವತ್ತು ಬುಟ್ಟಿ ಹಾಕಿದೀನಿ, ಆದ್ರೂ ಬೆಳಕು ಬರ್ತಾ ಇಲ್ಲ, ಅದೇ ಆಲೋಚಿಸ್ತಾ ಇದ್ದೀನಿ ಎನ್ನುತ್ತಾನೆ. ಹೀಗೆ ನೀವು ಒಂದು ವರ್ಷವಿಡೀ ಮಾಡಿದ್ರು ರೂಮ್ ಒಳಗೆ ಬೆಳಕು ಬರೋದಿಲ್ಲ ಅಳಿ ಅಂದ್ರೆ, ರೂಮಿನೊಳಗೆ ದೀಪವಿಟ್ಟರು ಇಲ್ಲವೆಂದ್ರೆ ಮೇಲಿನ ಹಂಚು ಸ್ವಲ್ಪ ಪಕ್ಕಕ್ಕೆ ತೆಗೆದರೂ ಒಳಗಡೆಗೆ ಬೆಳಕು ಬರುತ್ತಲ್ಲ. ಹೌದು ಅತ್ತೆಯವರೇ, ನಾನು ಅದು ಆಲೋಚಿಸಲೇ ಇಲ್ಲ, ಒಂದು ನಿಮಿಷ ನಿಲ್ಲಿ, ಮೇಲಿನ ಹಂಚು ಪಕ್ಕಕ್ಕೆ ತೆಗಿತೀನಿ. ನನ್ನ ಮಗಳು ಹೇಳಿದ್ದು ನಿಜನೇ, ಇವನು ಬಹಳ ಬುದ್ಧಿ ಕಡಿಮೆ ಇರೋನು, ಯಾವ ಕೆಲಸ ಮಾಡ್ಬೇಕೋ ಗೊತ್ತಿಲ್ಲ, ಹೀಗಾದ್ರೆ ನನ್ನ ಮಗಳ ಜೀವನ ಹೇಗೆ ಎಂದುಕೊಳ್ಳುತ್ತಾ ಇರುತ್ತಾಳೆ ಸುಭದ್ರ. ತಂದೆಯವರೇ, ತರಕಾರಿ ತಗೊಂಬರ್ತೀರಾ? ಸರಿ ಅಮ್ಮ, ಹೋಗ್ತೀನಿ. ಏನಯ್ಯ, ಸ್ವಲ್ಪ ಒಳ್ಳೆ ತರಕಾರಿ ತಗೊಂಬಾ, ಅವ್ರ ಹತ್ರ ಇವ್ರ ಹತ್ರ ಮಾತಾಡ್ತಾ ಏನ್ ಹಾಕಿದ್ರೆ ಅದು ತಗೊಂಡ್ ಬರ್ಬೇಡ, ಅರ್ಥವಾಯ್ತಾ? ಇನ್ನೊಂದ್ಸಲ ಹೇಳ್ಬೇಕಾ? ಇಲ್ಲ ಕಣೆ, ನಾನೇನಕ್ಕೆ ಹಾಗೆ ಮಾಡ್ತೀನಿ? ಮರ್ತೋದ್ರಾ? ಮೊನ್ನೆ ನಿಮ್ಮ ಸ್ನೇಹಿತರು ಒಬ್ರು ಭೇಟಿಯಾದ್ರು ಅಂತ ಬೆಳಿಗ್ಗೆ ಹೋದವರು ಸಾಯಂಕಾಲ ಬಂದಿದ್ದೀರಾ, ಹಾಗೆ ನಿಮ್ಗಾಗಿ ಎದುರು ನೋಡ್ತಾ ನೋಡ್ತಾ ಗಂಜಿಯನ್ನ ತಿಂದೆ. ಇಲ್ಲ ಕಣೆ, ಈ ಸಲ ಹಾಗೆ ಮಾಡಲ್ಲ, ನಾನು ಒಳೆಯಂದ್ರು ಹೋಗ್ತೀವಿ, ಬೇಗನೆ ಬರ್ತೀವಿ. ಸೀತೆಯ ದುಡ್ಡೆಲ್ಲ ಮೂರ್ತಿ ಕೈಯಲ್ಲಿ ಇಟ್ಟು ತರಕಾರಿ ಎಲ್ಲ ಅವನ ಕೈಯಿಂದಲೇ ಕೊಂಡ್ಕೊಳ್ಳೋಣ ಅಂತ ಅಂದ್ಕೋತಾನೆ. ಅವನಿಗೆ ದುಡ್ಡಿನ ಮೇಲೆ ಪ್ರಾಮಾಣಿಕತೆ ಇದೆಯೋ ಇಲ್ಲ ಎಂದು ತಿಳಿದುಕೊಂಡು ತನ್ನ ಮಗಳಿಗೆ ಬುದ್ಧಿ ಹೇಳ್ಬೇಕು ಅಂದ್ಕೋತಾನೆ. ಮೂರ್ತಿ, ದುಡ್ಡು ತಗೋ, ಪ್ರತಿ ತರಕಾರಿ ನೀನೇ ನೋಡ್ಕೊಂಡು ತಗೋ, ಎಷ್ಟು ದುಡ್ಡು ಕೊಡ್ಬೇಕೋ ಕೇಳಿ ಕೊಟ್ಟು ಚಿಲ್ಲರೆ ಕೊಟ್ಟಾಗ ಎಣಿಸಿ ತಗೋ, ನೀವು ಹೇಳಿದ ಹಾಗೆ ಮಾಡ್ತೀನಿ. ಮೂರ್ತಿ ಎಲ್ಲ ತರಕಾರಿ ಕೊಂಡ್ಕೊಳ್ತಾ ಇರ್ಬೇಕಾ ಸ್ವಲ್ಪ ದೂರದಲ್ಲಿ ಸೀತೆಯ ನಿಂತ್ಕೊಂಡು ಎಲ್ಲ ಗಮನಿಸುತ್ತಾ ಇರ್ತಾನೆ. ಎಲ್ಲ ಕೊಂಡ್ಕೊಂಡ ಮೇಲೆ ಅವನ ಕೈಲಿ ಇನ್ನೂ ಸ್ವಲ್ಪ ದುಡ್ಡಿರುತ್ತದೆ.
ಮಿಕ್ಕ ದುಡ್ಡು ಏನು ಮಾಡ್ತಾನೋ ನೋಡ್ಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ ಸೀತಯ್ಯ. ಮೂರ್ತಿ ನಡೆದುಕೊಂಡು ಸೀತಯ್ಯನ ಕಡೆ ಬರ್ತಾ ಇರುವಾಗ ಒಬ್ಬ ವೃದ್ಧ ದಂಪತಿಗಳು ಕಾಣಿಸುತ್ತಾರೆ. ಮಿಕ್ಕ ದುಡ್ಡನ್ನು ತೆಗೆದುಕೊಂಡು ಹೋಗಿ ವೃದ್ಧ ದಂಪತಿಗಳಿಗೆ ಕೊಡುತ್ತಾನೆ. ನಿಮ್ಮನ್ನ ನೋಡ್ತಾ ಇದ್ರೆ ತುಂಬಾ ಹಸಿವಿನಿಂದ ಇರುವ ಹಾಗೆ ಕಾಣಿಸ್ತಾ ಇದೆ, ತಗೊಳ್ಳಿ ಈ ದುಡ್ಡು ತಗೊಳ್ಳಿ, ಏನಾದ್ರೂ ಕೊಂಡ್ಕೊಂಡು ತಿನ್ನಿ. ಇನ್ನು ರಾತ್ರಿ ಊಟವಾದ ಮೇಲೆ ಮೂರ್ತಿ ನಿದ್ರೆ ಹೋಗೋದಕ್ಕೆ ತನ್ನ ರೂಮಿನೊಳಗೆ ಹೊರಟು ಹೋಗುತ್ತಾನೆ. ಆಗ ರೋಜಾಳನ್ನು ತಂದೆ ತಾಯಿಯರು ನಿಲ್ಲಿಸಿ, ಅಮ್ಮ ರೋಜಾ, ಮೂರ್ತಿ ಬುದ್ಧಿ ಕಡಿಮೆಯವನೇ, ಆದ್ರೆ ಬಹಳ ಒಳ್ಳೆಯವನು. ಎದುರಿನವರು ಕಷ್ಟದಲ್ಲಿದ್ದರೆ ನಿಜಕ್ಕೂ ಸಹಿಸೋದಿಲ್ಲ. ಇನ್ನು ನೀನಂದ್ರೆ ತುಂಬಾ ಇಷ್ಟ ಅವನಿಗೆ. ವಿಶ್ರಾಂತಿ ತಗೋ ಅಂತ, ತಿನ್ನು ಅಂತ ನಿನ್ಗೆ ಹೇಳ್ತಾನೆ ಇರ್ತಾನೆ. ಅದಕ್ಕೆ ಆದ್ರಿಂದ ಅವರ ಊರಿನಲ್ಲಿ ಬಹಳ ಜನ ಅವನು ಒಳ್ಳೆ ಜನ ಅಂತ ಹೇಳಿದ್ರು. ಭವಿಷ್ಯ ಅಳಿಯಂದ್ರು ಬಹಳ ಮುದ್ದಾಗಿ ಬೆಳೆದಿರೋ ಹಾಗಿದೆ. ಯಾವ ಕೆಲಸ ಹೇಗೆ ಮಾಡ್ಬೇಕು ಅಂತ ಅವನಿಗೆ ತಿಳಿದಿಲ್ಲ. ಚಿಕ್ಕ ಚಿಕ್ಕ ವಿಷಯಗಳನ್ನು ನೀನು ಭೂತ ಕನ್ನಡಿಲಿಟ್ಟು ನೋಡ್ತಾ ಇದೀಯ. ನೀನು ನಿನ್ನ ಗಂಡನ್ನ ಅರ್ಥ ಮಾಡ್ಕೋಬೇಕಲ್ಲಮ್ಮ. ಅವನಿಗೆ ಯಾವ ಕೆಲಸ ಮಾಡ್ಬೇಕು ಚಿಕ್ಕಂದಿನಿಂದ ಹೇಳಿ ಬೆಳೆಸಲಿಲ್ಲ. ಮುಖ್ಯವಾಗಿ ಅವನಿಗೆ ಯಾವ ಕೆಲಸ ಹೇಗೆ ಮಾಡ್ಬೇಕು ಗೊತ್ತಿಲ್ಲ. ನೀನು ಸ್ವಲ್ಪ ಸಹನೆಯಿಂದ ಅವನಿಗೆ ಯಾವ ಕೆಲಸ ಹೇಗೆ ಮಾಡ್ಬೇಕು ವಿವರಿಸಿ ಹೇಳಿದ್ರೆ ಇನ್ನು ಮೇಲಿಂದ ಹಾಗೆ ಮಾಡ್ತಾನೆ. ಎಲ್ಲ ಮನುಷ್ಯರು ಒಂದೇ ತರದಲ್ಲಿ ಇರೋದಿಲ್ಲ. ಸ್ವಲ್ಪ ಜನ ಅಮಾಯಕವಾಗಿ, ಬಹಳ ಜನ ಬುದ್ಧಿವಂತರಾಗಿರ್ತಾರೆ. ಆದ್ರೆ ಒಳ್ಳೆಯವರು ಮಾತ್ರ ಅಪರೂಪವಾಗಿರ್ತಾರೆ. ಅದರಲ್ಲಿ ನನ್ನ ಅಳಿಯ ಮೂರ್ತಿಯೊಬ್ಬ ಎಂದು ತನ್ನ ಮಗಳಿಗೆ ಅರ್ಥವಾಗುವ ಹಾಗೆ ಹೇಳಿ ಅತ್ತೆ.